ನಮಸ್ಕಾರ, BM ಟಿವಿಗೆ ಸ್ವಾಗತ. ನಾನು ಭಾಸ್ಕರ್ ಎಂ.
ಪಾಲಿಕೆ ವ್ಯಾಪ್ತಿಯ ವಾರ್ಡ್ ನಂಬರ್ 34ರಲ್ಲಿ ಒಂದು ಅಂಗನವಾಡಿ ನಿರ್ಮಾಣದ ಕೆಲಸಕ್ಕಾಗಿ ಚನ್ನಬಸಪ್ಪ ಅನ್ನೋರು ಕಿರಿಯ ಅಭಿಯಂತರರು ಸ್ಥಳಕ್ಕೆ ಹೋದಾಗ ಏಕಾಏಕಿಯಾಗಿ ಅಲ್ಲಿ ಒಂದು ಮನೆಯವರ, ಅವ್ರ ತಾಯಿ, ಅವರ ತಂದೆ ಮತ್ತು ಅವರು ಹಲ್ಲೆ ಮಾಡಿದ್ದಾರೆ. ಇದರ ನಿಷೇಧಾರ್ಥವಾಗಿ ನಿನ್ನೆ ನಾವು ಈಗಾಗಲೇ ಅವ್ರ ಮ್ಯಾಗ FIR ಮಾಡಿಸೇವಿ. ಮಾನ್ಯ ಜಿಲ್ಲಾಧಿಕಾರಿಗಳು, SP ಅವರು, ಮಾನ್ಯ ಆಯುಕ್ತರು, ನಮ್ಮ PD ಅವರು ಅತ್ಯಂತ ಸಹಕಾರ ಕೊಟ್ಟಾರ. ಮುಂದೆ ಹೋಗಿ ಯಾವುದೇ ಕಾರಣಕ್ಕೂ ಕಾನೂನಾತ್ಮಕ ಅವರಿಗೆ ರಕ್ಷಣೆ ಸಿಗಬಾರದು. ಈ ಮಹಾನಗರ ಪಾಲಿಕೆ ಏನು ಅಧಿಕಾರಿ ನೌಕರದಾರ, ಇವ್ರ ಮ್ಯಾಗ ಹಲ್ಲೆ ಮಾಡ್ರ ಯಾವ ಮಾದರಿ ಒಳಗೆ ಶಿಕ್ಷೆ ಆಗ್ತತಿ ಅನ್ನುವಂಥ ಒಂದು ನಿದರ್ಶನ ಈ ಸಮಾಜಕ್ಕೆ, ಈ ಸಾರ್ವಜನಿಕರಿಗೆ, ನಾಗರಿಕರಿಗೆ ಈ ಒಂದು ನಮ್ಮ ಸ್ಟ್ರೈಕ್ದಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಗೊಂಡು ಬಂದು ಮುಂದೆ ಹೋಗೋ ದೃಷ್ಟಿಕೋನದಿಂದ ನಾವು ಇವತ್ತ ಸ್ಟ್ರೈಕ್ ಮಾಡ್ತಾ ಇದ್ದೇವೆ. ತಮ್ಮ ಸಹಾಯ ಸಹಕಾರ ಇರಲಿ. ಮಾನ್ಯ ಜಿಲ್ಲಾಧಿಕಾರಿಗಳು ಭಾಳಷ್ಟು ವ್ಯವಸ್ಥಿತವಾಗಿ ಹೇಳ್ಯಾರ, ನಿಮ್ಮ ನೋವುಗಳಿದ್ದಲ್ಲಿ, ನಲಿವುಗಳಿದ್ದಲ್ಲಿ ಮಾನ್ಯ ಮೇಲಾಧಿಕಾರಿಗಳ ಗಮನಕ್ಕೆ ತೊಗೊಂಬಂದು ಬಗೆಹರಿಸಬೇಕು ಹೊರತಾಗಿ ವಿನಾಕಾರಣ ಕಿರುಕುಳ ಕೊಟ್ಟು ಹಲ್ಲೆ ಮಾಡಿ ಬೈದು ಅನ್ಪಾರ್ಲಿಮೆಂಟರಿ ವರ್ಡ್ ಯೂಸ್ ಮಾಡುವಂಥದ್ದು ಇದು ಕಾನೂನು ಬಾಹಿರ. ಮಹಾನಗರ ಪಾಲಿಕೆ ನಮ್ಮ ನೌಕರ ಸಂಘದ ಇದನ್ನು ಯಾವಾಗಲೂ ಸಹನ್ ಮಾಡೋದಿಲ್ಲ. ಇದನ್ನು ಖಡಾಖಂಡಿತವಾಗಿ ನಾವು ಖಂಡಿಸ್ತೇವೆ. ಆ ಯಾರ ಹಲ್ಲೆ ಮಾಡೋರನ್ನು ಉಗ್ರ ಶಿಕ್ಷೆ ಆಗಬೇಕಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ನಾವು ವಿನಂತಿ ಮಾಡ್ಕೊಳ್ತೇವೆ.
ನಿಮ್ಮ ಹೆಸರು ಹೇಳಿ ಸರ್.
ನಾನು ಮಹಾವೀರ್ ಬೋರನಾಥ್, ವಲಯ ಎತ್ತರ 2.
ಆಯ್ತು ಸರ್.
40-50 ಮಂದಿ ಇರಲ್ಲಿ 4-5 ಮಂದಿ ಇಂಜಿನಿಯರ್ಗಳು ಅದಾರ, 10 ಮಂದಿ ಕೆಲಸ ಮಾಡ್ತಾರೆ. ಈ ರೀತಿ ಮಾಡಿದ್ರೆ ತಪ್ಪಾದ ಸರ್. ಅದಕ್ಕೆ ಏನು ಸೂಕ್ತ ಕ್ರಮ ತಗೋಬೇಕು?
ಇಲ್ಲ, ನಿನ್ನೆನೇ ನಾವು SP ಅವ್ರ ಹತ್ರ ಮಾತಾಡಿ ಮತ್ತೆ ಅವ್ರ ಮೇಲೆ ಕಠಿಣವಾದ ಸೆಕ್ಷನಲ್ಲಿ FIR ಆಗಿದೆ, ಅರೆಸ್ಟ್ ಆಗಿದ್ದಾರೆ. ಈಗ ಎಲ್ಲಿದ್ದಾರೆ ಅಕ್ಯೂಸ್ಡ್? ಸೊ ಅವ್ರ ಮೇಲೆ ನಾವು ಜಾಮೀನು ಕೂಡ ಸಿಗಬಾರ್ದು ಅಂತ ಹೇಳಿ ನಾವು ಒತ್ತಡ ಕೊಟ್ಟು ಏನ್ರಿ ಅವ್ರಿಗೆ ಒಂದು ಒಳ್ಳೆಯ ಕಠಿಣವಾದ ಶಿಕ್ಷೆಯನ್ನು ಕೊಡೋಕ್ಕೆ ನಾವು ವ್ಯವಸ್ಥೆ ಮಾಡ್ತೀವಿ. ನಮ್ಮ ಅಡ್ವೊಕೇಟ್ ಹತ್ರನೂ ಮಾತಾಡಿ ಅದಕ್ಕೆ ವ್ಯವಸ್ಥೆ ಮಾಡ್ತೀವಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಕೂಡ ಅದು ಮಹಾನಗರ ಪಾಲಿಕೆಯಲ್ಲಿ ಯಾವುದೋ ಸರ್ಕಾರಿ ನೌಕರರ ಮೇಲೆ ಯಾರಾದರೂ ಹಲ್ಲೆ ಮಾಡಿದರೆ ಅಥವಾ ಈ ಥರ ಸಮಸ್ಯೆಗಳು ಮಾಡಿದಲ್ಲಿ, ಅವರ ಸಾರ್ವಜನಿಕ ಕೆಲಸಕ್ಕೆ ಅಡ್ಡಿಪಡಿಸಿದಲ್ಲಿ ಅವ್ರ ಮೇಲೆ ನಾವು ತುಂಬ ಕಠಿಣವಾದ ಕ್ರಮ ಕೈಗೊಳ್ಳುತ್ತೀವಿ ನಾನು ಹೇಳಿಕೊಳ್ಳುತ್ತೇನೆ. ಯಾಕಂದರೆ 2-3 ತಿಂಗಳ ಹಿಂದೆ ಕೂಡ ಒಬ್ಬ ಸರ್ವೆ ಮೇಲೆ ಹಲ್ಲೆ ಆಗಿದೆ. ಅದಕ್ಕೆ ಮುಂಚೆ ಒಂದು 3 ತಿಂಗಳ ಮುಂಚೆ ಒಂದು VAO ಮೇಲೆ ಆಗಿದೆ. ಸೊ ಸಾರ್ವಜನಿಕರು ಇದನ್ನು ಅರ್ಥ ಮಾಡಿಕೊಳ್ಳಬೇಕು. ತಮ್ಮ ಕೆಲಸ ಕಾರ್ಯಗಳು ಮಾಡಿಕೊಡುವ ಸರ್ಕಾರಿ ನೌಕರರ ಅಧಿಕಾರಿಗಳು ಅವ್ರ ಮೇಲೆ ಹಲ್ಲೆ ಮಾಡೋದು ತಪ್ಪು. ಅಕಸ್ಮಾತ್ ನಿಮ್ಗೆ ಏನಾದರೂ ಭಿನ್ನಾಭಿಪ್ರಾಯ ಇದ್ದರೆ, ನಿಮ್ಮ ಕೆಲಸ ಲೇಟ್ ಆಗುತ್ತೆ ಅಥವಾ ಬೇರೆ ಏನಾದರೂ ಇಲ್ಲಿಗಲ್ ವಿಚಾರಗಳಿದ್ರೆ ನೀವು ಬಂದು ಮೇಲಧಿಕಾರಿಗಳಿಗೆ ಅಥವಾ ನನಗೆ ಕೂಡ ನೇರವಾಗಿ ನೀವು ಕಂಪ್ಲೇಂಟ್ ಕೊಡಿ. ಅದು ಬಿಟ್ಟು ನೀವು ಹಲ್ಲೆ ಮಾಡಕ್ಕೆ ಹೊರಟ್ರೆ ಅದು ಕ್ರಿಮಿನಲ್ ತಪ್ಪಾಗುತ್ತೆ. ಸೊ ಅದನ್ನು ದಯವಿಟ್ಟು ಸಾರ್ವಜನಿಕರು ಅರ್ಥ ಮಾಡಿಕೊಂಡು ಸಹಕಾರ ಕೊಡಬೇಕು.
ಆಮೇಲೆ ಭಾಷೆನೂ ಭಾಳ ವರ್ಡ್ ಇಲ್ಲಿಗಲ್ ವರ್ಡ್ ಯೂಸ್ ಮಾಡೋದು, ಅಶ್ಲೀಲ ಶಬ್ದಗಳು ಬಳಸೋದು ನಮಗೆ ಅದು ಒಳ್ಳೇದಲ್ಲ ಸರ್. ಏನಾಗ್ಬಿಟ್ಟದ, ಒಬ್ರು ಮಾತಾಡಿ ನೋಡಿ ಎಲ್ಲರೂ ಅದೇ ಮಾಡಕತ್ತಾರೆ ಸರ್. ಕೆಲವೊಬ್ರು ಅದು ಉದ್ಯೋಗ ಮಾಡ್ಕೊಂಬಿಟ್ರೆ ಸರ್, ಆಫೀಸ್ನಾಗ ಬರೋದು, ಕೆಲವು ಆಫೀಸರ್ ಕಿರಿಕಿರಿ ಮಾಡೋದು, ಆಮ್ಯಾಗ ತಮ್ಮದು RTIದಾಗ ಸುಮ್ಮಕ್ಕೆ ಇಲ್ಲಾರ್ದ 10 ಇದಕ್ಕೆ ಕೆಲಸಗಳು. ಈಗ ವಾರ್ಡ್ನಾಗ ಕೆಲಸ ಮಾಡೋಕ್ಕೆ ಈಗ ಇಂಜಿನಿಯರ್ಗಳು ಟೈಮ್ ಇಲ್ಲ ಅಂತದ RTIದಾಗ ಸುಮ್ಮನೆ ಕೇಳೋದು, ಆಮ್ಯಾಗ ದುಡ್ಡು ಇಲ್ಲಿ ಮಾಡ್ಕೊಳ್ಳೋದು, ಆಮ್ಯಾಗ ಬೇರೆ ಬೇರೆ ಅದನ್ನು ಸಮುದಾಯದ ಅದನ್ನು ಅಡ್ಜಸ್ಟ್ ಮಾಡ್ಕೊಳ್ಳೋದು, ಇವೆಲ್ಲ ಮಾಡೋದ್ರಿಂದ ಅವ್ರಿಗೆ ಮಾನಸಿಕ ಹ್ಯಾರಾಸ್ಮೆಂಟ್ ಆಗುತ್ತೆ ಸರ್. ಕೆಲವೊಬ್ರು ನೌಕರಿಯಿಂದ ಹೋಗ್ತೀವಿ ಸರ್, ಬೇರೆ ಕಡೆ ಟ್ರಾನ್ಸ್ಫರ್ ಮಾಡ್ಕೊಂಡು ಅಂತಾರೆ. ಹಂಗಾದ್ರೆ ನಮ್ಮ ಬಿಜಾಪುರ ಡೆವಲಪ್ಮೆಂಟ್ ಆಗಿ ಹಿಂಗೆ ಡೈನಾಮಿಕ್ ಆಫೀಸರ್ ನೀವು
ಜನಪ್ರತಿನಿಧಿಗಳು ನೀವು ಸ್ವಲ್ಪ ಇದು ಮಾಡ್ಬೇಕಾರೆ ಅವೇರ್ನೆಸ್ ಮಾಡಿಲ್ರಿ, ಮಾಡ್ಲಾರ್ದಕ್ಕೆ ಇದು ರೀ.
ಸ್ವಲ್ಪ ಯಾಕೆ ಬಿರ್ಸೆ ಮಾಡ್ತೀವಿ ನಾವು. ನಾವೇನು ಅಂಜಂಗಿಲ್ಲ ರೀ, ನಾವು ಅಂಜಂಗಿಲ್ಲ ರೀ. ಇವೆಲ್ಲ ಒಳಗೆ ನಾಟಕದವ್ರು ಅಡ್ಜಸ್ಟ್ಮೆಂಟ್ ನಿಮ್ಗೆ ಗೊತ್ತಿಲ್ಲ. ನಾವು ನಿಮ್ಗೆ ಬೆಳಕಿಗೆ ತಂದು ಕೊಡ್ತೇವೆ. ಯಾರಾದ್ರ ನಾಯಿಗಳು ಅವ್ರ ಹೆಸರು ಹೇಳ್ತೀವಿ, ನಾಯಿ ತಂದು ಒದಿರಿ. ನಾವೇನು ಮುಲಾಜ್ಗೆ ಆಗಂಗಿಲ್ಲ ಯಾರನ್ನ.
ಮಹಾನಗರ ಪಾಲಿಕೆಗಳ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಮಹಾನಗರ ಪಾಲಿಕೆಗಳ ನೌಕರರ ಸಂಘಕ್ಕೆ ಏನೇ ಬರಲಿ, ಯಾತಕ್ಕಾಗಿ ಹೋರಾಟ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು.
SM Ganiyar.
ಬೇಕೇ ಬೇಕು, ರಕ್ಷಣೆ ಬೇಕು.
ಬೇಕೇ ಬೇಕು, ಬೇಕೇ ಬೇಕು.
ಸಾರ್ವಜನಿಕ
ಯಾರಿಂದ?
ಪಾಲಿಕೆ ನೌಕರರ ಕರ್ತವ್ಯ ನಿರ್ವಹಿಸೋದಕ್ಕೆ ರಕ್ಷಣೆ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ರಕ್ಷಣೆ ಬೇಕು,
ಕರ್ನಾಟಕ ಮಹಾನಗರ ಪಾಲಿಕೆ
ಬೇಕೇ ಬೇಕು, ಬೇಕೇ ಬೇಕು.
ಕರ್ನಾಟಕ ರಾಜ್ಯ ಮಹಾನಗರ ಪಾಲಿಕೆಗಳ ನೌಕರ ಸಂಘಕ್ಕೆ ಏನೇ ಬರಲಿ, ಯಾತಕ್ಕಾಗಿ ಹೋರಾಟ, ಎಲ್ಲಿಯವರೆಗೆ ಹೋರಾಟ ಬರಲಿ. ಕರ್ನಾಟಕ ರಾಜ್ಯ ಮಹಾನಗರ ಪಾಲಿಕೆಗಳ ನೌಕರ ಸಂಘಕ್ಕೆ.
ಒಂದು ನಿಮಿಷ ಸರ್, ಒಂದು ನಿಮಿಷ ಸೈಡ್ ಸರ್. ಅವ್ರು ನಿಂತಿದ್ದಾರೆ ಸರ್, ನಾನು.